ಅಶ್ವಿನಿ, ಅಶ್ವಿನಿ,
ಬನ್ನಿ ಸ್ವಾಮಿ.
ಅಶ್ವಿನಿ,
ಏನಾಯ್ತು ರೀ?
ಏನಿಲ್ಲ ಅಶ್ವಿನಿ,
ಏನೋ ಕೈಯಲ್ಲಿ ಏನೋ ಹಿಡಿದುಕೊಂಡು ಬಂದಿರುವ ಹಾಗಿದೆಯಲ್ಲ,
ಏನಿಲ್ಲ ಬಿಡು ಅಶ್ವಿನಿ.
ಏನಾಗಿರ್ಬಹುದು? ಬಹುಶಃ ಮಲ್ಲಿಗೆ ಹೂ ತಾನೆ?
ಅಲ್ಲ ಕಳ್ಳಿ, ಎಲ್ಲ ತಿಳಿದೇ ಬಿಟ್ಟಿತಾ. ಬಾರಿ ಏನೋ ಒಲವಿನ ಸಂಗಾತಿ, ನಿನ್ನ ಮುಡಿಗೆ ಮಲ್ಲಿಗೆ ಮುಡಿಸುವೆ.
ಆಯ್ತು ರೀ, ನನ್ನ ತಲೆಗೆ ನೀವೇ ಮಲ್ಲಿಗೆ ಹೂ ಮುಡಿಸಿ.
ಹಾ ಅಶ್ವಿನಿ, ಆ ರಾಮಾಯಣದ ಸೀತಿ ತರನೇ ಗೋಚರಿಸ್ತಾ ಇದೆ ಕಣೆ. ಹಾ ಅಶ್ವಿನಿ, ಏಕೆ ನಿನ್ನ ಕಣ್ಣಲ್ಲಿ ನೀರು? ಈ ಪತಿರಾಯ ನಿನ್ನ ಮುಡಿಗೆ ಮಲ್ಲಿಗೆ ಮುಡಿಸಿದ್ದು ತಪ್ಪಾಯ್ತೇನು?
ಇವು ಕಣ್ಣೀರಲ್ಲ ಸ್ವಾಮಿ, ಆನಂದ ಬಾಷ್ಪ. ನಿಮ್ಮಂತ ಪತಿಯನ್ನ ಪಡೆದ ನಾನೇ ಪುಣ್ಯವಂತಳು ಸ್ವಾಮಿ, ಪುಣ್ಯವಂತಳು. ನಿಮ್ಮಂತವನ್ನ ಕೈ ಹಿಡಬೇಕು ಅಂದ್ರೆ ನಾನು ಮಹಾ ಪುಣ್ಯವಂತಳು ಸ್ವಾಮಿ, ಪುಣ್ಯವಂತಳು.
ಅಶ್ವಿನಿ, ಹುಟ್ಟಿದ ಮನೆ ಬಿಟ್ಟು ನನ್ನ ಮನೆಯ ದೀಪ ಬೆಳಗಲು ಬಂದ ಮಡದಿ ಮೇಲೆ ತೋರಿಸಿದೆ, ಬೇರೆ ಯಾರ ಮೇಲೆ ತೋರಿಸಲಿ ಅಶ್ವಿನಿ, ಯಾರ ಮೇಲೆ ತೋರಿಸಲಿ? ಈ ಜಗದಲ್ಲಿ ನನ್ನ ತಮ್ಮ ಹಾಗೂ ನಿನ್ನನ್ನು ಬಿಟ್ಟರೆ ನನಗ್ಯಾರು ಗತಿ ಅಶ್ವಿನಿ, ನನಗ್ಯಾರು ಗತಿ?
ಸ್ವಾಮಿ ಇಲ್ಲ ರೀ, ಹೆಂಡಂದ್ರನ್ನ ಈ ಸಮಾಜದಲ್ಲಿ ಹೆಂಡ ಕುಡಿದು ಹೆಂಡತಿಯ ನೋವು ನಲಿವು ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳದೆ ಕಂಠಮಠ ಸಾರಾಯಿ ಕುಡಿದು ಬದುಕುವ ಈಗಿನ ಕಾಲದಲ್ಲಿ ಪತಿಗೆ ಕೈಯಾರೆ ನಿಮ್ಮ ಕೈಯಾರೆ ಮಲ್ಲಿಗೆ ಹೂದು ತಂದು ನನ್ನ ತಲೆಗೆ ಮುಡಿಸ್ತಾ ಇದ್ರಲ್ಲ, ನಿಮ್ಮಂತ ಪತಿಯನ್ನ ಪಡೆದ ನಾನೇ ಭಾಗ್ಯಶಾಲಿ ಅಲ್ವೇನ್ರಿ?
ಅಶ್ವಿನಿ, ಸತಿಪತಿಗಳನ್ನು ಮಾಡಿದ್ದು ಯಾತಕ್ಕೆ? ಮೊಘಲ್ ಚಕ್ರವರ್ತಿ ಮಡ ಮಡದಿ ಮಮತಾಜಳಿಗಾಗಿ ತಾಜ್ ಮಹಲ್ ಕಟ್ಟಲಿಲ್ಲವೇ? ಅದೇ ರೀತಿ ಇನ್ನೊಬ್ಬ ಚಕ್ರವರ್ತಿ ಜಹಾಂಗೀರ್ ಖಾನ್ ಮಧ್ಯವಚನ ಆಗಿರೋದ್ರಿಂದ ಅವನ ಮಡದಿ ನೂರ್ಜಾನ್ ನಾಳ್ ಸರ್ವ ಸಾಮ್ರಾಜ್ಯ ಆಡಳಿತ ನಡೆಸಿದ ಜಯಶಾಲಿ ಸತಿಯಾಗಲಿಲ್ಲವೇ? ಅಶ್ವಿನಿ, ಈ ಜಗದಲ್ಲಿ ಅಂಥವರ ಮುಂದೆ ನಾವ್ಯಾವ ಲೆಕ್ಕ ಅಶ್ವಿನಿ, ನಾವ್ಯಾವ ಲೆಕ್ಕ? ಹಾ ಅಶ್ವಿನಿ, ನನ್ನೊಂದು ಮಾತು ನಡೆಸಿಕೊಡ್ತೀಯಾ?
ಹೇಳಿ ಸ್ವಾಮಿ, ಅದ್ಯಾವ ಮಾತು ಅಂತ ಹೇಳಿ, ಖಂಡಿತವಾಗ್ಲೂ ನಿಮ್ಮ ಮಾತನ್ನ ನಡೆಸ್ಕೊಡ್ತೀನಿ.
ಅಶ್ವಿನಿ, ನನ್ನ ತಮ್ಮ ಧರ್ಮ ಮೊದಲೇ ಕೋಪಿಷ್ಟ, ಮೇಲಾಗಿ ಚಿಕ್ಕವನು. ನಿನಗೇನಾದರೂ ತಿಳಿದು ತಿಳಿದೆ ಅಂದಿದ್ದರೆ ನೀನು ಸಹಿಸಿಕೊಂಡು ಬಾಳಬೇಕು ಅಶ್ವಿನಿ, ಸಹಿಸಿಕೊಂಡು ಬಾಳಬೇಕು.
ರೀ, ನನ್ನ ಮೈದುನ ಧರ್ಮ, ಅವನು ನನ್ನ ಮಗನಿದ್ದ ಹಾಗೆ. ಈ ಮನೆಯಲ್ಲಿ ಶ್ರೀರಾಮ ಅಂದ್ರೆ ನೀವು, ಸೀತೆ ಅಂದ್ರೆ ನಾನು. ಈ ರಾಮರಾಜ್ಯದಲ್ಲಿ ಇರುವನು ಒಬ್ಬನೇ, ಅವನೇ ಲಕ್ಷ್ಮಣ. ಅದನ್ನ ತಿಳ್ಕೊಂಡು ನಾನು ಈ ಮನೆಯಲ್ಲಿ ಬದುಕ್ತಾ ಇದ್ದೀನಿ ಸ್ವಾಮಿ.
ಅತ್ತಿಗೆ, ಏನಮ್ಮ ಈ ನಿನ್ನ ಮೈದನನ್ನು ಹೊಗಳ್ತಾ ಇದ್ದೀರಲ್ಲ?
ಬಾರಪ್ಪ ಮೈದುನ, ನೀನು ಹೋದ ಕೆಲಸ ಏನಾಯ್ತು?
<laughs> ಶ್ರೀರಾಮಚಂದ್ರ ಸೀತೆರಂತ ಅಣ್ಣ ಹತ್ತಿಗೆರ ವರದ ಹಸ್ತ ಈ ಧರ್ಮನ ಮೇಲಿರುವಾಗ ಸೋಲೆ ಇರುವುದಿಲ್ಲಮ್ಮ ಈ ಧರ್ಮನ ಪಾಲಿಗೆ. ಅತ್ತಿಗೆ, ಕುಸ್ತಿಯಲ್ಲಿ ನಾನೇ ಜಯಶಾಲಿ ಅದೇನಮ್ಮ, ನಾನೇ ಜಯಶಾಲಿ ಅದೇ.
ಶಬಾಷ್ ತಮ್ಮ, ಶಬಾಷ್ ತಮ್ಮ. ಈ ಸಲ ನಿನ್ನ ಜೊತೆ ಎದುರಾಳಿ ಯಾರಿದ್ದರು ತಮ್ಮ?
ಬೇರೆ ಯಾರಲ್ಲ ಬಿಡಣ್ಣ, ಸಿಕ್ಕ ಸಿಕ್ಕ ಬಡ ಬಗ್ಗರ ಮುಂಡ ಬರಿದು ಚಂಡ ತಿರುವಿ ಸೊಕ್ಕಿನಿಂದ ಮೆರೆಯುತ್ತಿರುವ ಮೇಘರಾಜನಣ್ಣ, ಮೇಘರಾಜ ಅಣ್ಣ. ಆ ಮೇಘರಾಜನನ್ನು ಕುಸ್ತಿಯ ಕಣದಲ್ಲೂ ಸೋಲಿಸಿದೆ, ಕದನದ ಕಣದಲ್ಲೂ ಸೋಲಿಸಿದ್ದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ ಅಣ್ಣ, ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಕದನ ಏಕೆ ತಮ್ಮ? ಏನಾಯ್ತು? ಏನಾದರೂ ಭಾರಿ ಹೊಡೆದಾಟ ಆಯ್ತನಪ್ಪ?
ಅಂಥದ್ದೇನಿಲ್ಲಣ್ಣ, ಸೋತು ಸುಣ್ಣವಾದ ಶ್ರೀಮಂತ ಮೇಘರಾಜ ಈ ಧರ್ಮನ ಎದೆ ಹಾಯ್ದು ದರ್ಪ ತೋರಿಸಲು ಬಂದಿದ್ದನಣ್ಣ. ಆದರೆ ದರ್ಪ ತೋರಿಸುವ ದರ್ಪಿಷ್ಟರು ಕಂಡರೆ ಸಾಕು, ಈ ನಿನ್ನ ತಮ್ಮ ಉಗ್ರವತಾರವನ್ನು ತಾತನಲ್ಲಣ್ಣ. ಆ ಮೂರ್ಖನಿಗೆ ಸರಿಯಾದ ಉತ್ತರ ನೀಡೇ ಬಂದಿದ್ದೇನಣ್ಣ, ಆ ಮೂರ್ಖನಿಗೆ ಸರಿಯಾದ ಉತ್ತರ ನೀಡೇ ಬಂದಿದ್ದೇನೆ.
ಮೈದುನ, ಬೇಡಪ್ಪ ಬೇಡ. ಆ ಮೇಘರಾಜ ಶೋಭರಾಜ ತುಂಬಾ ಕೆಟ್ಟವರು, ದುಷ್ಟರಪ್ಪ. ಬೇಡ, ಈ ನಿನ್ನ ಹಠವನ್ನ ಬಿಟ್ಬಿಡು.
ಅತ್ತಿಗೆಮ್ಮ, ಶ್ರೀಮಂತಿಕೆ ಇದೆ ಎಂದು ನಮ್ಮಂತ ಬಡವರ ಜೊತೆ ಕಾಲು ಕೆದರಿ ತಂಟೆ ತಕರಾರು ತೆಗೆಯುತ್ತಾರೆ. ಇದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಇರುವ ಧರ್ಮನಲ್ಲಮ್ಮ ಈ ನಿನ್ನ ಮೈದುನ.
ತಮ್ಮ ಧರ್ಮ, ಅಂತ ದುಡ್ಡಿದ್ದ ಧನಿಕರನ್ನು ಎದುರು ಹಾಕಿಕೊಂಡು ಬಾಳೋದಕ್ಕೆ ಆಗೋದಿಲ್ಲಪ್ಪ. ಈ ಕಡುಬಡ ರೈತರಿಗೆ ಸಮಾಜದ ಹಿರಿಯರು ತಿಳಿಸಿದರೆ ನ್ಯಾಯ ಅನ್ಯಾಯವನ್ನು ಅವರೇ ವಿಚಾರಿಸುತ್ತಾರೆ.
ಸಮಾಜದ ಹಿರಿಯರು ಅಣ್ಣ, ಇಂದಿನ ಈ ಕಲಿಯುಗದಲ್ಲಿನ ಸಮಾಜದ ಹಿರಿಯರಿಂದ ಎಲ್ಲಿಂದ ನ್ಯಾಯ ಸಿಗಬೇಕಣ್ಣ, ಎಲ್ಲಿಂದ ನ್ಯಾಯ ಸಿಗಬೇಕು? ಅನ್ಯಾಯ ಅತ್ಯಾಚಾರ ಅಂತ ಸಾಕಷ್ಟು ಕೆಟ್ಟತನ ಮಾಡಿದ ಮೇಘರಾಜನಂತ ಹಣ ಇದ್ದವನು ಹೆಂಡ ಹೆಣ್ಣು ಹಣ ಕೊಟ್ಟರೆ ಸಾಕು, ನಮ್ಮಂತ ಕಡು ಬಡವರನ್ನೇ ಗೋಣು ಮಿರಿಯುವ ಹಿರಿಯತನ ನಡೀತಾ ಇದೆ ಅಣ್ಣ ಈ ಕಲಿಯುಗದ ಕೆಟ್ಟ ಸಮಾಜದಲ್ಲಿ.
ತಮ್ಮ ಧರ್ಮ, ನೀನು ತಿಳಿದುಕೊಂಡ ಹಾಗೆ ಎಲ್ಲರೂ ಅದೇ ತರ ಇರೋದಿಲ್ಲಪ್ಪ. ನ್ಯಾಯ ಅನ್ಯಾಯವನ್ನು ವಿಚಾರಿಸಿ ಸರಿಯಾದ ತೀರ್ಪು ನೀಡುವ ಹಿರಿಯರು ಇದ್ದಾರೆ ಸಮಾಜದಲ್ಲಿ. ನೀನು ಶಾಂತನಾಗಪ್ಪ, ಶಾಂತನಾಗು.
ಅಣ್ಣ, ಶಾಂತಿ ಶಾಂತಿ ಎಂದು ಹೀಗೆ ಎಷ್ಟು ದಿನ ಅನ್ಯಾಯ ಮಾಡಿಸಿಕೊಳ್ಳುತ್ತಾ ಬಾಳುವುದಣ್ಣ, ಹೀಗೆ ಎಷ್ಟು ದಿನ ಅನ್ಯಾಯ ಮಾಡಿಸಿಕೊಳ್ಳುತ್ತಾ ಬಾಳುವುದು?
ಧರ್ಮ ಇರಲಿ, ಕೆಟ್ಟವರ ಸಹವಾಸ ನಮಗೇಕೆ? ದುಷ್ಟರಿದ್ದಾರೆ ಎಂದ ಮೇಲೆ ದೂರ ಇರುವುದು ಒಳ್ಳೆಯದಪ್ಪ, ದೂರ ಇರುವುದು ಒಳ್ಳೆಯದು.
ಆಯ್ತಣ್ಣ, ನಿನ್ನ ಮಾತಿನಂತೆಯೇ ಆಗಲಿ.
ಅಶ್ವಿನಿ, ಕುಸ್ತಿ ಕಣದಲ್ಲಿ ಗೆದ್ದು ಕುಖ್ಯಾತಿ ಪಂದ ಕುಖ್ಯಾತಿ ಪಡೆದು ಬಂದಿರೋ ನನ್ನ ತಮ್ಮನ ಸಂತೋಷಕ್ಕಾಗಿ ಸಂತೋಷ ಸಿಹಿ ಹಾಡೊಂದು ಹರಿದು ಬರಲಿ ಶುಭ ಏಳದಲ್ಲಿ.
ಆಯ್ತು ಸ್ವಾಮಿ, ನಿಮ್ಮಿಷ್ಟದಂತೆ ಎಲ್ಲರೂ ಸರಿ ಹಾಡಿ ನಡೆಯೋಣ.
ನಮ್ಮ ಮನೆಯಲ್ಲಿ ದಿನವೂ ನಿನಗೆ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹೆಜ್ಜೆನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ. ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆಯ ಹೊಸಗೂಡಿದು. ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ, ಸ್ವರ್ಗಕ್ಕೆ ಏಣಿ ಹಾಕು ಈ ಪ್ರೇಮ ಸಂಬಂಧ. ಪ್ರೀತಿ ಭಕ್ತಿ ಗೂಡಿನಲ್ಲಿ ಕೈತಟ್ಟಿದ ಊಟವೇ.
ಬಾರಪ್ಪ, ಹಾಗಾದ್ರೆ ಎಲ್ಲರೂ ಸರಿ ಊಟ ಮಾಡೋಣ.
ಆಯ್ತು ನೋಡಿ ಅತ್ತಿಗೆಮ್ಮ.
ಕಾಳ, ಆ ಮುನ್ನಾಬಾಯಿ ಜಿನ್ನಾಬಾಯಿ ಇಷ್ಟೊಂದು ಸಮಯವಾದರೂ ಬರಲಿಲ್ಲವಲ್ಲ? ಅವರು ಹೇಳಿದ್ದು ಇದೇ ಜಂಗಲ್ ತಾನೆ?
ಹ್ಞೂನ್ರಿ ದಣ್ಯಾರ, ಇದ ಜಂಗಲ್ ರೀ. ಬಂದ್ರ ನೋಡ್ರಿ ಆ ಕಳ್ಳನ ಮಕ್ಳ, ತುಡುಗ್ ನನ್ನ ಮಕ್ಳ.
ಏ ಕಾರ್ಕುನ್ ಕಾಳ, ಕಳ್ಳತನದಿಂದ ಸಾಗಾಣಿಕೆಯಾಗುವ ಈ ವ್ಯವಹಾರವನ್ನು ಬೇಗನೆ ಮುಗಿಸಿಕೊಂಡು ಹೋಗುವುದನ್ನು ಬಿಟ್ಟು ತಲೆಹರಟೆ ಮಾಡುತ್ತಿರುವೆ ಮುಟ್ಟಾಳ.
ನಮಸ್ಕಾರ ದಣಿಕರೇ, ನಮ್ಮ ಕಾರ್ಯವೆಲ್ಲ ಮುಗಿಯಿತು.
ಶಬ್ಬಾಷ್ ಮುನ್ನಾ ಜಿನ್ನ, ಶಬ್ಬಾಷ್. ಗಂಡದೆ ಎಂದರೆ ಹೀಗಿರಬೇಕು. ಹಾ ಕಾರ್ಕುನ, ಕೊಟ್ಟು ಕಳಿಸು ಆ ಹಣದ ಸೂಟ್ ಕೇಸನ್ನು.
ಹಾ ರೀ. ಹಾ ಮುನ್ನ ಜಿನ್ನ ತಗೋರಿಪ್ಪ, ನೀವು ಮಾಡಿದ ಹೇಸಿಗೆ ಕೆಲ್ಸಕ್ಕ ನಮ್ಮ ದಣ್ಯಾರ ಮೆಚ್ಚಿ ಕಾಸ್ ಕಾಸ್ ಕೊಡಕತ್ತಾರ. ಆದ್ರ ತಮ್ಮ ನಾಯಂತ್ರು ಮಚ್ಚೋದಿಲ್ಲ ಲೇ. ನಾ ಏನ್ ಕೇಂದ್ರ ಪೊಲೀಸ್ ಗಿಲೀಸ್ ಆಗಿದ್ರ ನಿಮ್ಮನ್ನ ಬೂಟ್ ಗಾಲ್ಯ ಒದ್ದು ಕತ್ತಲ ಕೋಣ್ಯಾಗ ಹಾಕ್ಯಂಗ್ ಗುಮ್ತಿದ್ದಲಿ. ಆದ್ರ ಏನ್ ಮಾಡ್ಬೇಕು, ನಾ ಸಾವ್ಕಾರ್ ಕಾರ್ ಕೆಳಗ ಕಾರ್ಕುನ್ರಾಗೇನ್ಲಿ ತಮ್ಮ.
ಲೇ ಕಾರ್ಕುನ್ ಕಾಳ,
ಇದು ದೊಡ್ಡ ಗೋಳ್ ನೋಡ್ರಿ ಅಪ್ಪ, ಕೊಡ್ತೇನ್ರಿ ಹಣನ.
ನಾವೇನು ಬರುತ್ತೇವ್ರಿ ಶ್ರೀಮಂತ್ರಿ.
ಓಕೆ.
ಏ ಬಕ್ರ ನನ್ನ ಮಕ್ಕಳ, ನಿಂತ್ಕೊಳ್ರ ಕಳ್ಳ ಕದಿಮರೆ.
ದೇವ್ರಂಗ ಬೆಸ್ಟ್ ಬಂದಿ ನೋಡ್ತಮ್ಮ. ಹಕ್ಕ ಹಕ್ಕ ಇವ್ರನ್ನ.
ಏ ಕೋನ್ ಬೇತು ಕ್ಯಾ ದಾದಾಗಿರಿ ದಾದಾಗಿರಿ ಗಿರಿ ಕತ್ತ ಕರ್ತ ಕ್ಯಾ ಲೌಡ್ ಏಕ್ ಬಾಲ್ ಕ್ಯಾ ಆರಾಮ್ ನೈ ಕ್ಯಾ ಕೋನ್ ಬೇತು?
ನಾನು ಯಾರು? ದಶ ವರ್ಷಗಳ ಹಿಂದೆ ಪಾಪಿ ಶ್ರೀಮಂತರ ಕಪಟ ಕಳ್ಳನಾಯಕಕ್ಕೆ ನನ್ನ ಸಂಸಾರದ ಜನಕರನ್ನು ಕೊಲೆಗೈದು ನನ್ನ ಆಸ್ತಿಯನ್ನು ಕೊಳ್ಳೆ ಹೊಡೆದ ಆ ಕೋಟ್ಯಾಧೀಶರ ಮೇಲೆ ಸೇಡನ್ನು ತೀರಿಸಿಕೊಳ್ಳಲು ಈ ಭಾರತಾಂಬೆಯ ಭೂಮಿಯ ಮೇಲೆ ಅವತಾರ ಹೊತ್ತು ಅಡಿಯಿಟ್ಟು ಬಂದಿರುವ ದಶಾವತಾರದ ಹುಲಿ ಡಾನ್ ಭಗವಾನ್. ಸದ್ಯ ಈಗ ನಿಮ್ಮ ಕ ಕಳ್ಳ ವ್ಯವಹಾರವನ್ನು ತಡೆಯಲು ಬಂದಿರುವ ಭಗವಾನ್.
ಓಹೋ, ಈ ಕೂಸು ಶಿವರಾಜನ ಮಗನೆಂದು ತಿಳಿಯಿತು. ಬೇಟೆಗಾರ ಹುಡುಕುತ್ತಿದ್ದ ಬೇಟೆ ಇಂದು ಕೈವಶವಾಯಿತು. ಸಖತ್ತಾಗಿ ಬೇಟೆಯಾಡಿ ಸಾಯಿಸಿದರಾಯ್ತು ಈ ಕೂಸನ್ನ.
ಅಲ್ಲ ಹುಡ್ಗ ತಮ್ಮ, ಇನ್ನು ನಮ್ಮ ಮನೆ ಮುಂದೆ ಅಂಗಳದಾಗ ಆಡೋ ಚಂಡ್ ಇದ್ದಂಗದಿ, ಯಾಕೆ ನಮ್ಮ ಸಾವ್ಕಾರ ಕೈ ಕೆಳಗ ಸಿಕ್ಕಂಡ ನಿನ್ ರುಂಡ ಮುಂಡ ಬೇರ್ಪಡಿಸ್ಕಂತಿ? ಹೋಗ್ ಹೋಗ ತಮ್ಮ.
ನೋಡು ಭಗವಾನ್, ನೀನು ಕಾನೂನಿನ ರಕ್ಷಕ ಕಾಕಿಯೂ ಅಲ್ಲ, ದೇಶ ರಕ್ಷಕ ಸೈನಿಕನೂ ಅಲ್ಲ, ಕೇವಲ ನೀನೊಬ್ಬ ಡಕಾಯಿತ. ನಿನ್ನ ರುಂಡ ನಮ್ಮ ಕೈಯಲ್ಲಿ ಉರುಳುವುದರಲ್ಲಿ ಸಂದೇಹವೇ ಇಲ್ಲ.
ರುಂಡ. ಏಯ್, ನಿಮ್ಮಂತ ನಾಮರ್ದರಿಂದ ನನ್ನ ರುಂಡ ಉರುಳುತ್ತದೆ ಎಂಬ ಭಯವಿದ್ದರೆ ಬಂಡೆದ್ದು ಬಂದು ತಡೆಯುತ್ತಿರಲಿಲ್ಲ ನೀವು ಮಾಡುತ್ತಿರುವ ತಾಯ್ನಾಡಿನ ಅನ್ಯಾಯದ ಕೆಲಸವನ್ನು. ಮಿಸ್ಟರ್ ಶೋಭರಾಜ್, ಜನ್ಮ ನೀಡಿದ ತಾಯಿಗಿಂತಲೂ ಶ್ರೇಷ್ಠ ಈ ಭೂತಾಯಿಯ ನೆಲ. ಇಂತಹ ಸಂಪತ್ತನ್ನು ಕೊಳ್ಳೆ ಹೊಡೆದು ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಮಹಾಮಿಂಡನಾಗಿ ಮೆರೆಯಬೇಡ ಈ ಪುಂಡ ಪ್ರಚಂಡನ ಮುಂದೆ. ಇದು ಈ ಭಗವಾನ್ ಬಾರ್ತಾ ಇರುವ ಎಚ್ಚರಿಕೆಯ ಗಂಟೆ.
ಎಚ್ಚರಿಕೆ!
ನೋಡು ಭಗವಾನ್, ಏ ಎಚ್ಚರ ಹೇಳುವ ಹುಚ್ಚ, ಸುಮ್ಮನೆ ನಮಗೆದುರಾಗಿ ಸುಮ್ಮನೆ ಹಣವಿಲ್ಲ ಎಂದು ಹೇಳು. ಈ ನಿನ್ನಂತ ಡಕಾಯಿತರು ನಮ್ಮಂತ ಶ್ರೀಮಂತರನ್ನು ಏಕೆ ಎದುರು ಹಾಕಿಕೊಳ್ಳುತ್ತಾರೆ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಹೆದರಿಸಿ ಹಣ ದೋಚಿಕೊಂಡು ಹೋಗಲು ತಾನೆ ನಿನ್ನ ನೀನು ಈ ವ್ಯವಹಾರದಲ್ಲಿ ಶಾಮೀಲಾಗಿ ಶಹರ್ ತುಂಬೆಲ್ಲ ಮಾಡಿ ಹಾಕಿ ಮಸ್ತ್ ಮಜಾ ಮಾಡು. ಸುಮ್ಮನೆ ಈ ಹುಲಿಯ ಕೈಯಲ್ಲಿ ಇಲಿಯಾಗಿ ಸತ್ತು ಹೋಗಬೇಡ.
ಹುಲಿ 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 ಎಂದು ಎಗರಾಡಿ ಹೀನ ಕಾರ್ಯವನ್ನು ಮಾಡುವ ನಿಮ್ಮಂತ ಹುಲಿಗಳ ಹುಟ್ಟನ್ನಡಗಿಸಲು ದಶಾವತಾರದ ದರ್ಪದ ಹುಲಿಯಾಗಿ ಹೋರಾಡಿ ಬಾ ಎಂದು ಈ ನಾಟಕದ ಬರಹಗಾರ ಎಚ್ ಪಿ ಪೂಜಾರ್ ಅವರು ಎಚ್ಚರಿಕೆ ನೀಡಿ ಕಳಿಸಿದ್ದಾರೆ. ಈ ಭಗವಾನ್ ಸದ್ಯ ನಾಡಿಗೆ ದ್ರೋಹ ಬಗೆಯುವ ನಿಮ್ಮಂತ ನಾಡ ದ್ರೋಹಿಗಳ ದೇಹವನ್ನು ಪುಡಿ ಪುಡಿ ಮಾಡಲು ಬಂದ ಭಗವಾನ್.
ಅಲ್ಲ ತಮ್ಮ ಭಗವಾನ, ಇಷ್ಟೆಲ್ಲ ಇದ್ರು ಎದಕ್ ಬೇಕಲೇಪ್ಪ ನಿನಗೆ ಹೆಡ್ಗಿ ಜಾತ್ರಿ? ಹಿಂಗ ಎಗರಾಡಿದೆ ಅಂದ್ರ ಇಲ್ಲಿ ಅದಾರ ನೋಡ ಭಕ್ಷಕರು, ಅವ್ರು ನಿನ್ನ ಬಿಸಿ ರಕ್ತನ ಕುಡಿದು ಅವತಾರ ತಾಳ್ತಾರ.
ಏ ನಿಮ್ಮಂತ ಬಕಾಸುರ ನರಕಾಸುರ ಸಂಹಾರಕ ಈ ಭಗವಾನ್. ಜೈ ಭಗವಾನ್.
ಏ ಭಗವಾನ್,
ಏ ಷಂಡ, ಆವಾಜ್ ನಹಿ. ರಾಕ್ಷಸರು ಕಿರುಚಾಡುವ ಸೌಂಡನ್ನು ಕೇಳಿದ್ರೆ ಅಲರ್ಜಿ ಆಗುತ್ತದೆ ಈ ಭಗವಾನ್ಗೆ. ಅವು ಉಗ್ರ ಅವತಾರ ತಾಳಿ ನಿನ್ನ ತಲೆ ತೆಗೆಯಬೇಕಾಗುತ್ತದೆ. ಸೈಲೆಂಟ್ ಆಗೋ. ಇನ್ನು ಈ ಕಳ್ಳ ಸಾಗಾಣಿಕೆ ವ್ಯವಹಾರವನ್ನು ಹಿಂದೆ ನಿಲ್ಲಿಸಿಬಿಡು, ಇಲ್ಲ ಅಂದ್ರೆ ನಿನ್ನ ಸಾವಿನ ಹಣೆಬರವನ್ನು ಈ ಬ್ರಹ್ಮನೇ ಬರೆಯುತ್ತಾನೆ. Be careful.
ದಣರ ದಣರ ತಾಂಬರ್ರಿ, ನಿಮ್ದು ಈಟುದ್ದೊಂದು ಬಂದ್ ಬಂದ್ ಬಂದೂಕಿತ್ತಲ್ರಿ, ತಾಂಬರ್ರಿ ದೌಡ್ ದೌಡ್ ಅವ್ನ ಹಿಡ್ಕೊಂಡು ಡಮ್ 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 ಅನ್ಸ್ಬಿಡ್ತಾನ್ರಿ.
ಲೇ ಷಂಡ, ಸುಮ್ಮನೆ ನಿಲ್ಲಲೇ. ಲೇ ಭಗವಾನ್, ಕೆರಳಿಸಿದೆಯಲ್ಲೋ ಈ ಶೋಭರಾಜನ ಸೇಡಾಗ್ನಿಯನ್ನ. ಇದೇ ತರ ನಿನ್ನ ತಂದೆ ದೇಶ ನಾಡು ಸಮಾಜ ಸೇವೆ ಎಂದು ಈ ಶ್ರೀಮಂತರ ಕೈಯಲ್ಲಿ ಹತ್ತು ವರ್ಷಗಳ ಹಿಂದೆ ಸತ್ತು ಹೋದ. <laughs> ಭಗವಾನ್, ನಿನ್ನ ತಾಯಿ ನಿನ್ನ ತಂಗಿ ಅಶ್ವಿನಿಯ ಬಾಳಿನಲ್ಲಿ ಕಣ್ಣೀರಿನ ರಾಮಾಯಣ ಹರಿಸಿ ನಿನ್ನ ನಿನ್ನ ಬಾಳಿಗೆ ರಾವ್ ಅವಳ ಶೀಲದೊಂದಿಗೆ ಚಕ್ಕಂದ ಹೊಡೆದು ಈ ಶ್ರೀಮಂತ ಸಹೋದರನಿಗೆ ಎದುರಾದ ನಿಮ್ಮೆಲ್ಲರನ್ನ ಹರ ಎಣಿಸಿ ನೋಟುಗಳ ನಿಟ್ಟನ್ನು ನಿರ್ಮಾಣ ಮಾಡಿ ನಡು ಕಲಿಯುಗದಲ್ಲಿ ನಾನೇಶ್ವರನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಶೋಭರಾಜನೇ ಅಲ್ಲ.
ಹೌದೌದು ಹೌದು ಹೌದ್ರಿ ದಣ್ಯಾರ.